ಮೂರು ನಾಲ್ಕು ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನು ಯಾವುದೇ ನೋಟಿಸ್ ಮಾಡದೆ ಆಡಳಿತ ಪಕ್ಷ ಮತ್ತು ಇಲ್ಲ ಇಲ್ಲ ಸರ್, ಅಧಿಕಾರಿಗಳಿಗೆ ಆ ಪ್ರಶ್ನೆ ಕೇಳಲೇಬೇಕು.
ಎಲ್ಲ ಬರಕ್ಕೆ ಹೇಳಿ. ಒಂದು ಐದು ನಿಮಿಷ ಇರಿ ಅಮ್ಮ, ಮಾತಾಡ್ತೀನಿ.
ಅದಕ್ಕಿಂತ ಮೊದಲು ನಾನು ಕೇಳುದು ಸರಿ, ಇವರು ಯಾಕೆ ಇಲ್ಲಿ ಉಸ್ತುವಾರಿ ಸಚಿವರು ಶೋಕಿಗೆ ಬಂದದ?
ಈಗ ನಾನು ಫ್ಲಡ್ ಒಂದು ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೀನಿ.
ಇಲ್ಲಿ ನಗರ ಪಾಲಿಕೆ ಹೊರಗೆ ನಾವು ಬಂದೆಲ್ಲ ಲೈವ್ ಮಾಡಿದ್ದೇವೆ. ಇನ್ನು ನಿಮ್ಮ ನಗರ ಪಾಲಿಕೆ ಒಳಗೆ ಆಗುವ ಅನ್ಯಾಯ, ನಿಮ್ಮ ಜನಪ್ರತಿನಿಧಿಗಳಾಗ್ಲಿ ನಿಮ್ಮ ಅಧಿಕಾರಿಗಳಾಗ್ಲಿ ಯಾರೆಲ್ಲ ಜನರಿಗೆ ಅನ್ಯಾಯ ಮಾಡ್ತಿದ್ದಾರೆ, ಇದನ್ನು ನಾವು ಬೀದಿಗಿಳಿತೇವೆ. ಆಗ ಉಸ್ತುವಾರಿ ಸಚಿವರು ನೀವು ಉತ್ತರ ಕೊಡಬೇಕು. ಆಗುವ ಮೊದಲು ನಮ್ದು ಮೂರು ಪ್ರಶ್ನೆ ಉಂಟು ಆಸ್ ಎ ಸಾಮಾಜಿಕ ಕಾರ್ಯಕರ್ತೆಯಾಗಿ.
ಒಂದು ಐದು ನಿಮಿಷ ಕೂತ್ಕೊ, ಆಮೇಲೆ ಮೀಟ್ ಮಾಡ್ತೇನೆ.
ಸಂವಿ ಸಂವಿಧಾನದಲ್ಲಿ ಆರ್ಟಿಕಲ್ ಟ್ವೆಂಟಿ ಒನ್ ಬದುಕುವ ಹಕ್ಕು ಅಂತ ಹೇಳ್ತಾ ಉಂಟು ಸರ್. ಈ ಬದುಕುವ ಹಕ್ಕು ಅಂದ್ರೆ ಏನು ಅಂತ ಹೇಳ್ಬೇಕು.
ಆಫೀಸರ್ಸ್ ಬಂದು ಕೂತ್ಕೊಳ್ಳೋಕೆ ಹೇಳಿ.
ಯಾಕೆಂದ್ರೆ ಮೂರು ಮೂರು ನಾಲ್ಕು ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನು ಯಾವುದೇ ನೋಟಿಸ್ ಮಾಡದೆ ಆಡಳಿತ ಪಕ್ಷ ಮತ್ತು ಇಲ್ಲ ಇಲ್ಲ ಸರ್, ಅಧಿಕಾರಿಗಳಿಗೆ ಆ ಪ್ರಶ್ನೆ ಕೇಳಲೇಬೇಕು.
ಬನ್ನಿ ಬನ್ನಿ, ಎಲ್ಲ ಬರಕ್ಕೆ ಹೇಳಿ. ಒಂದು ಐದು ನಿಮಿಷ ಇರಿ ಅಮ್ಮ, ಮಾತಾಡ್ತೀನಿ.
ಅದಕ್ಕಿಂತ ಮೊದಲು ನಾನು ಕೇಳುದು ಸರಿ ಸರಿ, ಆ ಪ್ರಶ್ನೆಯನ್ನು ಅವ್ರ ಹತ್ರ ಕೇಳಬೇಕು ಸರ್, ಬದುಕುವ ಹಕ್ಕಿದು.
ಈಗ ನಾನು ಫ್ಲಡ್ ಒಂದು ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೀನಿ, ಆಮೇಲೆ ಮಾತಾಡ್ತೀನಿ.
ಎರಡನೇ, ನಾನು ಬೇರೆ ಏನಿಲ್ಲ. ಎರಡನೇ ಪ್ರಶ್ನೆ, ಈಗ ಸ್ಟ್ರೀಟ್ ಫುಡ್ ಅಂತ ಎಲ್ಲ ತೆಗೆದವರು ನೆಕ್ಸ್ಟ್ ಈಗ ಆಡಳಿತ ಮತ್ತು ಎಮ್ ಎಲ್ ಎಗಳು ಸೇರಿ ಸ್ಟ್ರೀಟ್ ಫುಡ್ ಫೆಸ್ಟ್ ಮಾಡ್ತಾ ಇದ್ದಾರೆ, ಇದಕ್ಕೆ ತಾವುಗಳು ಪರ್ಮಿಷನ್ ಕೊಡ್ತೀರಾ ಅಂತ. ಮೂರನೇದು, ಎಲ್ಲ ಈಗ ನೆರೆ ಬಂದಿದೆ ಸರ್, ತಾವುಗಳು ಬಂದಿದ್ದೀರಿ ಉಸ್ತುವಾರಿ ಸಚಿವರಾಗಿ, ಇಲ್ಲಿ ನೆರೆ ಬಂದಿದೆ, ಭೂಕುಸಿತ ಆಗಿದೆ. ರಾತ್ರಿ ಏಳು ಗಂಟೆಯ ನಂತರ ಎಲ್ಲ ಪೊಲೀಸ್ ಭೇದಗಳನ್ನು ನಿಲ್ಲಿಸಿ ಕೇಸ್ ಹಾಕಿಸ್ತಿದ್ದಾರೆ.
ಲ್ಯಾಪ್ಟಾಪ್
ಹೇಳುವಾಗ ಹೇಳ್ತಾರೆ ನಮಗೆ ಕಮಿಷನರ್ ಆರ್ಡರ್ ಬಂದಿದೆ, ಎಸ್ ಪಿ ಆರ್ಡರ್ ಬಂದಿದೆ. ಇದು ಎಷ್ಟಕ್ಕೆ ಸರಿ ಸರ್? ಬೀದಿ ಬದಿ ವ್ಯಾಪಾರಿಗಳಿದು ಸ್ವಚ್ಛ ಇಡೀ ಮಹಾನಗರ ಪಾಲಿಕೆ ಇವತ್ತು ನಾನು ಸ್ವಚ್ಛತಾ ಅಭಿಯಾನ ಮಾಡಿದೆ ಸರ್.
ಆಯ್ತು, ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನಾನು ವಿಚಾರಿಸ್ತೀನಮ್ಮ, ಮಾತಾಡು.
ಇಡೀ ಮಹಾನಗರ ಪಾಲಿಕೆಯಲ್ಲಿ ಯಾವುದಂತ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದಿದ್ದೇನೆ.
ಎಲ್ಲಿ ಕಮಿಷನರ್ ಕಾರ್ಪೊರೇಷನ್ ಎ ಡಿ ಸಿ ಬರಕ್ಕೆ ಹೇಳಿ.
ಸುಂದರೀಕರಣ ಹೇಳುವವರು ಇಡೀ ಮಹಾನಗರ ಪಾಲಿಕೆಯಲ್ಲಿ ಇಡೀ ಕೊಳಕು ಹಾಕಿಕೊಂಡು, ಬಿಯರ್ ಬಾಟ್ಲ್ ಹಾಕಿಕೊಂಡು, ಬಾತ್ರೂಮ್ ಟಾಯ್ಲೆಟ್ ಅಲ್ಲಿ ಗ್ಲಾಸ್ ಇಲ್ಲದೆ ಇಡೀ ಇವತ್ತು ವಿಡಿಯೋ ಮಾಡ್ಕೊಂಡು ಬಂದಿದ್ದೇನೆ.
ಐದು ನಿಮಿಷ ಎಲ್ಲ ಕರಿತೀನಿ, ನಮ್ಮ ಮೀಟಿಂಗ್ ಆಗ್ಲಿ.
ಅಧಿಕಾರಿಗಳಿಗೆ ಒಮ್ಮೆ ಪ್ರಶ್ನೆ ಕೇಳಬೇಕು ಸರ್ ನಗರ ಪಾಲಿಕೆದು.
ಇರಿ ಇರಿ ಸ್ವಲ್ಪ ಎಲ್ಲ, ಇದೊಂದು ರಿವ್ಯೂ ಮೀಟಿಂಗ್ ಆಗ್ಬಿಡ್ಲಿ.
ಈ ಪ್ರಶ್ನೆಯನ್ನು ದಯಮಾಡಿ ಅಧಿಕಾರಿಗಳಿಗೆ ಎತ್ತಬೇಕು, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ.
ಹಾ, ಆಮೇಲೆ ಮಾತಾಡ್ತೀನಿ.
ಡಿ ಸಿ ಅವರ ತಮ್ಮ ಗಮನಕ್ಕೂ ಆರ್ಟಿಕಲ್ ಟ್ವೆಂಟಿ ಒನ್ ಅಲ್ಲಿ ಬದುಕುವ ಹಕ್ಕು ಉಂಟು, ಬದುಕುವ ಹಕ್ಕು ಉಂಟು,
ಕರಿತೀನಪ್ಪ, ಇರಿ, ಕರಿತೀನಿ ಇರಿ.
ಕೇಳ್ತೀವಮ್ಮ.
ಅದನ್ನು ಕೇಳಲೇಬೇಕು.
ಎಂ ಸಿ ಎಂ M
ನನ್ಗೆ ಬೇರೆ ಏನಿಲ್ಲ. ಈಗ ಎಲ್ಲ ಆಫೀಸರ್ ಮೀಟಿಂಗ್,
ಕಾರ್ಪೊರೇಷನ್ ಇಂದ ಎಕ್ಸ್ಪ್ಲನೇಷನ್ ಕೇಳ್ತೀವಿ ನಾವೀಗ. ಇದು ರಿವ್ಯೂ ಮಾಡ್ಕೊಳ್ತೀವಿ.
ಈಗ ಆಫೀಸರ್ ಮೀಟಿಂಗ್ ಆದ ಕಾರಣ ನಾನು ಹೇಳುದು, ಬೇರೆ ನನ್ಗೆ ಮನವಿ ಏನು ಕೊಡ್ಲಿಕ್ಕಿಲ್ಲ ಸರ್.
ಒಂದು ಐದು ನಿಮಿಷ. ಎಸ್ ಕಾರ್ಪೊರೇಷನ್ ಕಡೆ ಕೇಳ್ತೀವಿ.
ಅದನ್ನು ಆಫೀಸರ್ಗಳ ಹತ್ರ ಕೇಳಿ.
ಸೊ ಇವತ್ತು ಬೆಳಿಗ್ಗೆಯಿಂದ ಸಂಜೆಯವರೆಗೆ, ಈಗ ಕತ್ಲಾಯಿತು ಆಲ್ಮೋಸ್ಟ್ ಆಲ್, ನಾವೊಂದಷ್ಟು ವಿಚಾರವನ್ನು ನಿಮಗೆ ತಿಳಿಸಿದ್ವಿ, ಯಾವ ರೀತಿ ಇದೆ ಮಂಗಳೂರು ಅನ್ನುವಂಥದ್ದು. ಇದೆಲ್ಲ ಕಾರ್ಪೊರೇಟ್ನವರಿಗೆ, ಕಮಿಷನರ್ ಅವರಿಗೆ ಕಾಣೋದಿಲ್ವಾ ಅನ್ನುವಂಥ ವಿಚಾರದಲ್ಲಿ. ಸೊ ಮುಂದಿನ ದಿನಗಳಲ್ಲಿ ಇದು ಬರೀ ಸ್ಯಾಂಪಲ್ ಅಷ್ಟೇ, ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಇದೆ. ಎಲ್ಲರನ್ನೂ ಎಬ್ಬಿಸುವಂಥ ಪ್ರಯತ್ನವನ್ನು ಮಾಡೇ ಮಾಡ್ತೇವೆ, ಇದು ನಮ್ಮ ಕರ್ತವ್ಯ ಕೂಡ. ಅದೇ ರೀತಿ ದಿನೇಶ್ ಗುಂಡೂರಾವ್ ಕೂಡ ಸರ್ಕಿಟ್ ಹೌಸ್ಗೆ ಜನರ ಭೇಟಿಗೋಸ್ಕರ ಬಂದಿದ್ರು, ಒಂದಷ್ಟು ಮಾತುಕತೆ ಕೂಡ ನಡೆಸಿದ್ರು. ಪ್ರಸನ್ನ ರವಿ ಈ ಬೀದಿ ವ್ಯಾಪಾರಿಗಳಿಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಏನ್ ಹೇಳಿದ್ರು, ದಿನೇಶ್ ಗುಂಡೂರಾವ್ ಅವರ ಉತ್ತರ ಯಾವ ರೀತಿ ಇತ್ತು ಅಂತೇಳಿ.
ಇಲ್ಲ, ಬೆಳಿಗ್ಗೆಯಿಂದ ನಾವು ಇವರು ಜನಪ್ರತಿನಿಧಿಗಳು ಅಧಿಕಾರಿಗಳು ಮಾಡುವಂತಹ ಕೆಲಸವನ್ನು ನಿಮ್ಮೊಂದಿಗೆ ನಾನು ಮಾಡಿದೆ. ಯಾಕೆಂದ್ರೆ ಮೊನ್ನೆ ನಾವು ಒಂದು ಬೀದಿ ಬದಿ ವ್ಯಾಪಾರಿಗಳನ್ನು ಎಬ್ಬಿಸುವಾಗ, ಮಹಿಳೆಯರನ್ನು ಎಬ್ಬಿಸುವಾಗ ನಾನು ಹೋಗಿ ಮಾತಾಡುವಾಗ ಅಲ್ಲಿ ಕಂದಾಯ ಅಧಿಕಾರಿ ರೇಖಾ ಶೆಟ್ಟಿ ಅವರು ಕೆಲವು ಪ್ರಶ್ನೆಗಳು ನಾನು ಕೇಳಿದ್ದೆ, ಕೆಲವರು ಅದಕ್ಕೆ ಉತ್ತರ ಕೊಟ್ಟಿದ್ರು. ಆದ್ರೆ ನನಗೂ ಕೆಲವು ಡೌಟ್ ಇತ್ತು. ಹಾಗೆ ಅವ್ರ ಹತ್ರ ಮಾತಾಡ್ಬೇಕಂತ ಈಗ ಈಗ ಅವರು ಸಿಕ್ಕುದಿಲ್ಲ, ಕಮಿಷನರು ಸಿಕ್ಕುದಿಲ್ಲ, ಯಾರು ಭೇಟಿಗೆ ಸಿಕ್ಕುದಿಲ್ಲ. ಅವರು ನನ್ನ ಹತ್ರ ಒಂದು ಪ್ರಶ್ನೆ ಹೇಳಿದ್ದು ನಗರದ ಸೌಂದರ್ಯೀಕರಣ ಮತ್ತೆ ಇದು ಲೈಸೆನ್ಸ್ ಇಲ್ಲದು, ಮೂರನೇದು ಟ್ರಾಫಿಕ್ ಇದು, ಮತ್ತೆ ಹೈಜಿನಿಕ್ ಇಲ್ಲ ಅಂತ. ಇದೆಲ್ಲ ನೋಡುವಾಗ ನನಗೂ ಆಶ್ಚರ್ಯ ಆಯಿತು. ನೋಡುವ ನಾವು ಸಹ ಒಂದು ಮಂಗಳೂರು ನಗರದಲ್ಲಿ ಸುತ್ತಿ ಬರುವ ಅಂತ ಹೇಳುವಾಗ ನಿಮಗೆ ಗೊತ್ತಿರ್ಬೋದು, ಇವತ್ತು ಬೆಳಿಗ್ಗೆಯಿಂದ ನಾವು ಖಾಲಿ ಸುತ್ತಿದ್ದು ಒಂದು ಎರಡು ಮಾರ್ಗಗಳಿಗೆ, ಕರಂಗಲ್ಪಾಡಿ ಮತ್ತೆ ಇಲ್ಲಿ ನಗರ ಪಾಲಿಕೆಯಲ್ಲಿ. ಕರಂಗಲ್ಪಾಡಿ ಮತ್ತು ನಗರ ಪಾಲಿಕೆಯಲ್ಲಿ ನೋಡಿಕೊಂಡು ಬರುವಾಗಲೇ ನಮಗೆ ಇಡೀ ದಿವಸ ಹಿಡಿಸುದು ಹೇಳುವುದಾದರೆ ಅರುವತ್ತು ವಾರ್ಡ್ಗಳಿಗೆ ಕರೆಕ್ಟಾಗಿ ಹೋದರೆ ಐದು ವರ್ಷ ಹಿಡಿಸ್ಬೋದು. ನಾನಿವತ್ತು ಬೇಸರದಲ್ಲಿ ಹೇಳ್ಬೋದು, ಇವರು ಹೈಜಿನಿಕ್ ಅಂತ ಹೇಳ್ತಾರೆ, ಡೆಂಗ್ಯೂ ಬರ್ತದೆ, ಮಲೇರಿಯಾ ಬರ್ತದೆ ಅಂತ ಹೇಳಿಕೊಂಡು ಇವರು ಎಲ್ಲ ಅಧಿಕಾರಿಗಳ ದಂಡು ಪೊಲೀಸ್ನವರನ್ನು ಹಿಡ್ಕೊಂಡು ಹೆಲ್ತ್ನವರೆಲ್ಲ ಹೋಗಿಕೊಂಡು ಈ ಬೀಬ ಬೀದಿ ಬದಿ ವ್ಯಾಪಾರಿಗಳನ್ನು ಎಬ್ಬಿಸ್ತಾ ಇದ್ದಾರೆ, ಫುಟ್ಪಾತಲ್ಲಿ ಕೂತ್ಕೊಳ್ಬಾರ್ದು, ವ್ಯಾಪಾರ ಮಾಡಬಾರ್ದು ಅಂತ. ನಾನು ಯಾವುದು ಬೀದಿ ಬದಿ ವ್ಯಾಪಾರಿಗಳನ್ನು ಎಬ್ಬಿಸುವುದಕ್ಕೆ ನನ್ನ ಮಾತಲ್ಲ, ಯಾಕೆಂದರೆ ಅದು ಕಾನೂನಿಗೆ ಸಂಬಂಧಪಟ್ಟಾಗೆ ಅವರಿಗೆ ನೀವು I D ಕೊಟ್ಟು ಅವರಿಗೆ ಸ್ಥಳಾವಕಾಶ ಮಾಡಿ ನೀವು ಕೊಡಬೇಕು. ಆದ ನಂತರ ಅವರು ಆ ರೀತಿ ಕೂತ್ಕೊಳ್ಳೋದಿದ್ರೆ ಅವರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು. ನೀವು ಅವರನ್ನು ಬೀದಿ ಬದಿ ವ್ಯಾಪಾರಿಗಳನ್ನು ಸ್ಥಳಾಂತರ ಮಾಡುವ ಮೊದಲೇ ಅವರದು ಎಲ್ಲ ಅಂಗಡಿಗಳನ್ನು ಕಿತ್ತೆಸೆದು ಮತ್ತೆ ಈಗ ಎಲ್ಲ ಮೇಯರ್ನವರು ಕಾರ್ಪೊರೇಟ್ನವರು ಎಲ್ಲ ಪ್ರವಾಸಕ್ಕೆ ಸುತ್ತಾಡಿಕೊಂಡು ಬಂದು ಇವತ್ತು ಪ್ರಶ್ನೆ ಕೇಳ್ತಾರಂತ ಹೇಳಿಕೊಂಡು ಉದಯವಾಣಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ನಾವೆಲ್ಲ ಕಾರ್ಪೊರೇಟರ್ಗಳು ಸೇರಿ ಒಂದು ಮೀಟಿಂಗ್ ಮಾಡಿ ಝೋನ್ ಮಾಡಿ ಅವರನ್ನು ಕೂತ್ಕೊಳ್ಳಿಸ್ತೇವೆ ಹೇಳುದು ಇದು ನಮಗೆ ಅವಶ್ಯಕತೆ ಇಲ್ಲ. ಮೊದಲು ನೀವು ಪರ್ಯಾಯ ವ್ಯವಸ್ಥೆ ಮಾಡಬೇಕಿತ್ತು. ಯಾಕೆಂದ್ರೆ ಇಡೀ ಮಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ ಭೂಕುಸಿತ, ನೆರೆ ಬರುವಾಗ ನೀವು ಇದು ಪೊಲೀಸ್ನವರನ್ನು, ಹೆಲ್ತಿನವರನ್ನು, ಅಧಿಕಾರಿಗಳನ್ನು ಬಳಕೆ ಮಾಡಿಕೊಂಡು ಇಡೀ ವಾರ್ಡ್ ಸುತ್ತುವ ಬದಲು ನೀವು ಈ ಕೆಲಸ ಮಾಡಬೇಕಿತ್ತು. ಅವರನ್ನು ಬದಿಗಿಟ್ಟು ಮತ್ತೆ ಅವರಿಗೆ ನೀವು ಪರ್ಮಿಷನ್ ಕೊಟ್ಟು ಎಲ್ಲಿ ಕೂತ್ಕೊಳ್ಳಿಸುದು ಮಾಡಬಹುದಿತ್ತು. ಆದರೆ ಇವತ್ತು ಮಹಾನಗರ ಪಾಲಿಕೆಗೆ ನಾನು ಬಿಲ್ಡಿಂಗ್ಗೆ ಹೋಗುವಾಗ ನಾಚಿಕೆ ಆಗಬೇಕು ನಿಮಗೆ, ಕಂದಾಯ ಅಧಿಕಾರಿಗಳಿಗೂ, ಕಮಿಷನರಿಗೂ, ಜನಪ್ರತಿನಿಧಿಗಳು, ಆಡಳಿತ ಮತ್ತು ವಿಪಕ್ಷದವರಿಗೆ. ನಿಮ್ಮದೇ ಬಿಲ್ಡಿಂಗ್ ಅಲ್ಲಿ ಡೆಂಗ್ಯೂ ಮಲೇರಿಯಾ ಬರಬಾರ್ದು ಅಂತ ಹಾಕಿದ ಅಲ್ಲಿ ಕಸದ ರಾಶಿ ಹಾಕಿಟ್ಟಿದ್ದೀರಿ. ಪಬ್ಲಿಕ್ ಟಾಯ್ಲೆಟ್ ಉಂಟು ಮಹಿಳೆಯರಿಗೆ ಮತ್ತು ಪುರುಷರಿಗೆ, ಒಂದು ಲೈಟ್ ಇಲ್ಲ, ಕಿಟಕಿಗೆ ಗ್ಲಾಸ್ ಇಲ್ಲ, ಹೆಂಗಸರು ಅದರಲ್ಲಿ ವಾಶ್ರೂಮಿಗೆ ಹೇಗೆ ಹೋಗ್ಬೇಕು ಅಂತ ಪ್ರಶ್ನೆ. ಆ ವಾಶ್ರೂಮ್ನ ಹತ್ರ ಇಡೀ ಬಿಯರ್ ಬಾಟಲ್ಗಳು, ಏನೇನು ಕುಡಿತದು ಚಟದು ಏನೇನೆಲ್ಲ ಅಲ್ಲಿ ಬಿಸಾಡಿ ರಾಶಿ ಹಾಕಿದ್ದಾರೆ. ನಿಮ್ಮದು ಇದು ಯಾವುದು ಸೌಂದರ್ಯೀಕರಣ? ನೀವು ಸು ಶುಚಿತ್ವ ಇಡುವವರು, ನಿಮ್ಮದು ನಗರ ಪಾಲಿಕೆಯಲ್ಲಿ ನಿಮಗೆ ಇಡ್ಲಿಕ್ಕೆ ಯೋಗ್ಯತೆ ಇಲ್ಲದಿದ್ರೆ ನೀವು ಫುಟ್ಪಾತ್ ಅಲ್ಲಿ ಇಡಬಾರ್ದು. ಫುಟ್ಪಾತ್ ಸರಿ ಉಂಟಂತ ಹೇಳಿದ್ರೆ ನಾವು ಹಾಕ್ತೇವೆ ಇವತ್ತೆಲ್ಲ ವಿಡಿಯೋಗಳು. ನಿಮ್ಮ ಮಗರ ನಗರ ಪಾಲಿಕೆಯ ಮುಂದೆ ಸಾಯ್ಬಿನ್ ಕಾಂಪ್ಲೆಕ್ಸ್ ಅಲ್ಲಿ ಇಡೀ ಫುಟ್ಪಾತ್ ಅಲ್ಲಿ ಗಾಡಿ ಇಟ್ಟುಕೊಂಡು ಅಲ್ಲಿ ಎಲ್ಲ ಕೊಳಕು ಹಾಕಿಕೊಂಡು ಈಗ ಸಹ ಅಲ್ಲಿ ಮಾರಾಟ ಮಾಡುದಾದ್ರೆ ನಿಮ್ಮ ನಗರ ಪಾಲಿಕೆ ಮುಂದೆ ನಿಮಗೆ ಕಣ್ಣು ಕಾಣುವುದಿಲ್ಲ, ಇಡೀ ವಾರ್ಡ್ ತಿರುಗ್ತಿದ್ದೀರಲ್ಲ. ನಾನು ಇದನ್ನೆಲ್ಲ ಗಮನಿಸಿ ಇವತ್ತು ನಾವು ವಿಡಿಯೋ ಮಾಡಿಕೊಂಡು ಆರು ಗಂಟೆಗೆ ಇಲ್ಲಿ ಉಸ್ತುವಾರಿ ಸಚಿವರು ಬರ್ತಾರೆ, ಅವರನ್ನು ಭೇಟಿಯಾಗಿ ಇದರ ಬಗ್ಗೆ ಪ್ರಶ್ನೆ ಕೇಳುವ ಅಂತ ಹೇಳುವಾಗ ನನಗೊತ್ತಿಲ್ಲ ಉಸ್ತುವಾರಿ ಸಚಿವರು ಅವರೊಂದು ಎಂ ಎಲ್ ಎ ಆಗಿದ್ದವರು, ಸಂವಿಧಾನದ ಬಗ್ಗೆ ಗೊತ್ತಿರಬೇಕಿತ್ತು. ಆರ್ಟಿಕಲ್ ಟ್ವೆಂಟಿ ಒನ್ ನಲ್ಲಿ ಪ್ರತಿಯೊಬ್ಬನಿಗೂ ಬದುಕುವ ಹಕ್ಕುಂಟಂತ, ಬದುಕುವ ಹಕ್ಕನ್ನು ಕಸಿದುಕೊಳ್ಳಿಕ್ಕೆ ಯಾರಿಗೂ ಇದಿಲ್ಲ ಹೇಳುವಾಗ ಅವರಿಗೆ ಆರ್ಟಿಕಲ್ ಟ್ವೆಂಟಿ ಒನ್ ನ ಬಗ್ಗೆ ಗೊತ್ತಿಲ್ಲ. ಇವರು ಇವತ್ತು ಇಲ್ಲಿ ಬಂದು ಎಲ್ಲಿ ಎಲ್ಲ ಕೆತ್ತಿಕಲ್ಲಿಗೆಲ್ಲ ಹೋಗಿಕೊಂಡು ಬಂದು ಇಲ್ಲಿ ಮೀಟಿಂಗ್ ಮಾಡಿಕೊಂಡು ಆ ನಂತರ ಆಫೀಸರ್ ಮೀಟಿ ಮೀಟಿಂಗ್ ಆದ ನಂತರ ಪಬ್ಲಿಕ್ ಹತ್ರ ಮಾತಾಡುದಂತೆ. ನನ್ನ ವಾದ, ಪಬ್ಲಿಕ್ನವ್ರದ್ದು ಪ್ರಾಬ್ಲಮ್ ಕೇಳಿಕೊಂಡ ನಂತರ ಮತ್ತೆ ಆಫೀಸರ್ಗಳು ಮೀಟಿಂಗ್ ಮಾಡಬೇಕಿತ್ತು. ಆದರೂ ನಾನು ಆಫೀಸರ್ ಮೀಟಿಂಗ್ ಮೊದಲು ನಾನು ಹೋಗಿ ಅವರ ಮೂರು ಪ್ರಶ್ನೆ ಎತ್ತಿದೆ. ಬೀದಿ ಬದಿ ವ್ಯಾಪಾರಿಗಳನ್ನು ನೀವು ತೆಗೆದಿದ್ದೀರಿ, ಆರ್ಟಿಕಲ್ ಟ್ವೆಂಟಿ ಒನ್ನಲ್ಲಿ ಸಂವಿಧಾನದಲ್ಲಿ ಬದುಕುವ ಹಕ್ಕುಂಟು, ಅದು ಈಗ ಹಕ್ಕನ್ನು ಕಳ್ಕೊಂಡಿದ್ದಾರೆ, ಅದಕ್ಕೆ ಏನು ಉತ್ತರ ಹೇಳುವಾಗ ಅವ್ರದ್ದು ಮಾತಿಲ್ಲ. ಎರಡನೇದ್ದು, ಎಮ್ ಎಲ್ ಎಗಳು ನಗರ ಪಾಲಿಕೆಯವರೆಲ್ಲ ಸೇರ್ಕೊಂಡು ಎಲ್ಲ ಯಾರನ್ನ ಇಂಪ್ರೆಸ್ ಮಾಡಿಕೊಂಡು ಸೆಲೆಬ್ರಿಟಿಗಳನ್ನು ಕರ್ಕೊಂಡು ಬಂದು ಫುಡ್ ಫೆಸ್ಟ್ ಅಂತ ಸ್ಟ್ರೀಟ್ ಫುಡ್ ಮಾಡ್ತಾರಲ್ಲ, ಇದಕ್ಕೆ ನೀವು ಪರ್ಮಿಷನ್ ಕೊಡ್ತೀರಾ ಅಂತ ಹೇಳುವಾಗ ಅದಕ್ಕೆ ಉತ್ತರ ಇಲ್ಲ. ಮೂರನೇದು ನಾನು ಕೇಳಿದೆ, ರಾತ್ರಿಯೆಲ್ಲ ಈಗ ಎಲ್ಲ ಭೂಕುಸಿತ, ಮಳೆ, ನೆರೆ ಎಲ್ಲ ಬರುವ ಸಂದರ್ಭದಲ್ಲಿ ಪೊಲೀಸ್ ಪೇದೆಗಳನ್ನು ನಿಲ್ಲಿಸಿ ಇವರು ಕಂಪ್ಲೇಂಟ್ ಕೇಸ್ ಆಗ್ತಾ ಇದ್ದಾರಲ್ಲ, ಹೇಳುವಾಗ ಪೇದೆಗಳಿಗೆ ನೀವು ಇಷ್ಟು ಕಂಪ್ಲೇಂಟ್ ತಂದು ಕೊಡಬೇಕು ಅಂತ ಎಸ್ ಪಿ ಮತ್ತು ಕಮಿಷನರ್ ಒತ್ತಡ ಆಗ್ತಿದ್ದಾರೆ, ಯಾಕೆ ಇದು ಮಾಡ್ತಾ ಇದ್ದಾರೆ ಅಂತ ಕೇಳುವಾಗ ಅದಕ್ಕೆ ಆನ್ಸರ್ ಇಲ್ಲ. ನನಗೆ ಮತ್ತೆ ಉತ್ತರ ಕೊಡಿ ಅಂತ ನಾನು ಇಷ್ಟರವರೆಗೆ ಕಾದು ಈಗ ಪಬ್ಲಿಕ್ ಜನರಿಗೆ ಅಲ್ಲಿ ಸಾರ್ವಜನಿಕರಿಗೆ ಮಾತಾಡ್ಲಿಕ್ಕೆ ಅಂತ ಹೇಳುವಾಗ ಕೊನೆಯದಾಗಿ ನಾನು ಹೋಗಿ ಕೂತು ಕೇಳುವಾಗ ಇವರು ಕೇಳಿದ್ರು ಕೇಳಿದ್ರು ಅದು ಏನಾ ಗೊತ್ತಿಲ್ಲದಾಗೆ ನೀವು ಏರು ಧ್ವನಿಯಲ್ಲಿ ಮಾತಾಡಬಾರ್ದು, ಇದು ನಗರ ಪಾಲಿಕೆಯವರ ಹತ್ರ ಮಾತಾಡಬೇಕು, ನಗರ ಪಾಲಿಕೆಯ ಅಧಿಕಾರಿಗಳ ಹತ್ರ ಮಾತಾಡಬೇಕಾದ್ರೆ ಇವರು ಯಾಕೆ ಇಲ್ಲಿ ಉಸ್ತುವಾರಿ ಸಚಿವರು ಶೋಕಿಗೆ ಬಂದದ ಇಲ್ಲಿ? ಇವರಿಗೆ ಅರ್ಥ ಆಗ್ಬೇಕಲ್ಲ. ಬೀದಿ ಬದಿ ವ್ಯಾಪಾರ ಖಾಲಿ ಮಂಗಳೂರಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವರ ಗಮನಕ್ಕೆ ನಾವು ಇವತ್ತೆಲ್ಲ ನಗರ ಪಾಲಿಕೆಯಲ್ಲಿ ನಿಮ್ಮ ಬಡವರ ಬಂಧು ಅಂತ ಹಿಂದೆ ಒಂದು ಆಫೀಸ್ ಮಾಡಿ ಕೂತ್ಕೊಳ್ಳಿಸಿದಾರಲ್ಲ, ಬೀದಿ ಬದಿ ವ್ಯಾಪಾರಿಗಳಿಗೆ ಹತ್ತು ಸಾವಿರ ಲೋನ್ ಕೊಡ್ತಿದ್ದೀರಲ್ಲ, ಖಾಲಿ ಫೋಟೋ ತಂದು ಕೊಡಿ, I D ತಂದು ಕೊಡಿ, ಲೋನ್ ಕೊಡ್ತಿದ್ದೀರಲ್ಲ ನೀವು. ಹಾಗಾದ್ರೆ ಸರ್ಕಾರದ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಒಂದು ಮಹಾನಗರ ಪಾಲಿಕೆಯಲ್ಲಿ ಎಂಟು ಸಾವಿರ ಬೀದಿ ಬದಿ ವ್ಯಾಪಾರಿಗಳಿಗೆ ಲೋನ್ ಕೊಡಬೇಕಂತ ಕಡ್ಡಾಯ ಉಂಟು. ಒಂದು ಸಾವಿರದ ಐನೂರು ಜನ ನಿಮ್ಮ ಬೀದಿ ವ್ಯಾಪಾರಿಗಳು ಇದ್ದಾರೆ. ನೀವು ಇಷ್ಟು ಜನರಿಗೆ ಯಾವ ಆಧಾರದಲ್ಲಿ ನೀವು ಲೋನ್ ಕೊಡ್ತಾ ಇದ್ದೀರಿ ಲೋನ್ ಕೊಡ್ತಾ ಇದ್ದೀರಿ? ಬೀದಿ ಬದಿ ವ್ಯಾಪಾರಗಳನ್ನು ನಾನು ಎಬ್ಬಿಸುವುದರಲ್ಲಿ ನನ್ನ ಪ್ರಶ್ನೆ ಅಲ್ಲ, ಆದರೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಹೇಳುವಾಗ ಈ ಉಸ್ತುವಾರಿ ಸಚಿವರಿಗೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಗೊತ್ತಿಲ್ಲ. ನೀವು ಏರುಧ್ವನಿಯಲ್ಲಿ ಮಾತಾಡಬಾರ್ದು, ನಗರ ಪಾಲಿಕೆ ಅಧಿಕಾರಿಗಳ ಹತ್ರ ಮಾತಾಡಬೇಕು. ನಗರ ಪಾಲಿಕೆ ಅಧಿಕಾರಿ ಹತ್ರ, ಕಮಿಷನರ್ ಹತ್ರ ನಾನೀಗ ಆಲ್ರೆಡಿ ಮಾತಾಡಿ ಆಯ್ತು. ಜಿಲ್ಲಾಧಿಕಾರಿಯವರು ಸಹ ಒಳ್ಳೆ ರೀತಿಯಲ್ಲಿ ನಾನು ನಿಮಗೆ ಭೇಟಿಗೆ ಅವಕಾಶ ಕೊಡ್ತೇನೆ, ಮುಕ್ತವಾಗಿ ಚರ್ಚೆ ಮಾಡುವಂತ ಡಿ ಜಿಲ್ಲಾಧಿಕಾರಿ ಮಾತು ಕೊಟ್ಟರು, ಕಮಿಷನರು ಮಾತು ಕೊಟ್ಟರು. ಈ ಒಂದು ಉಸ್ತುವಾರಿ ಸಚಿವನಿಗೆ ಉತ್ತರ ಕೊಡ್ಲಿಕ್ಕೆ ಗೊತ್ತಿಲ್ಲ ಹೇಳಿದ್ರೆ ಇಂಥವರು ಯಾಕೆ ಈ ಜಿಲ್ಲೆಗೆ ಬರಬೇಕು? ಏರು ಧ್ವನಿಯಲ್ಲಿ ಮಾತಾಡೋದಲ್ಲ, ನಮ್ಮ ನೋವನ್ನು, ನಮ್ಮ ಪ್ರಶ್ನೆ ಯಾಕೆ ಸಾರ್ವಜನಿಕವಾಗಿ ನಾನು ಅವ್ರ ಹತ್ರ ಹೇಳಿದೆ, ನಾನು ಯಾವ ಪಕ್ಷದವಳಲ್ಲ, ನಾನು ಯಾರೂ ಅಲ್ಲ, ಬೀದಿ ಬದಿ ಹೋರಾಟಗಾರರ ಪರನೂ ಅಲ್ಲ, ವಿರೋಧನೂ ಅಲ್ಲ, ನಾನು ಒಂದು ಸಾಮಾಜಿಕ ಕಾರ್ಯಕರ್ತೆಯಾಗಿ ಕೇಳುವ ಪ್ರಶ್ನೆಗಳಿಗೆ ಅವರಿಗೆ ಉತ್ತರ ಕೊಡುವ ನೈತಿಕತೆ ಇಲ್ಲ. ಅವರ ನಗರ ಪಾಲಿಕೆಯಲ್ಲಿ ಇಷ್ಟು ಕೊಳಚೆ ಎಲ್ಲ ಹಾಕಿಕೊಂಡು ಇವರು ಡೆಂಗು ಮಲೇರಿಯಾದ ಬಗ್ಗೆ ಅವೇರ್ನೆಸ್ ಮಾಡ್ತಾ ಇದ್ದಾರೆ. ಕುಡಿತದ ಬಾಟ್ಲ್, ಪಬ್ಲಿಕ್ ಟಾಯ್ಲೆಟ್ ಎಲ್ಲ ನಾವು ನಾಳೆ ಮಾಧ್ಯಮದಲ್ಲಿ ಆಗ್ತಾ ಇದ್ದೇವೆ. ಇದರ ಬಗ್ಗೆ ಹೇಳುವಾಗ ಅವರಿಗೆ ಗೊಂದಲ. ಇವರು ಹೇಳ್ತಾರೆ ಇವರ ಹತ್ರ ಅಲ್ಲಿ ಮಾತಾಡಬಾರ್ದು, ಏರು ಧ್ವನಿಯಲ್ಲಿ ಮಾತಾಡಬಾರ್ದು ಹೇಳಿದ್ರೆ ಇವರು ಯಾರು ದೊಣ್ಣೆ ನಾಯಕರಲ್ಲ ನಮಗೆ, ಇವರು ಜನಪ್ರತಿನಿಧಿಗಳು, ಜನ ಸೇವಕರು, ನಾಯಕರಲ್ಲ ಇವರು. ನಮ್ಮ ಸಂಬಳದಲ್ಲಿ, ನಮ್ಮ ಟ್ಯಾಕ್ಸ್ ಅಲ್ಲಿ ಇವರಿಗೆಲ್ಲ ಎಂ ಎಲ್ ಎಗಳ, ಎಂ ಪಿಗಳಿಗೆ, ಉಸ್ತುವಾರಿ ಸಚಿವರಿಗೆ ನಾವು ಇಷ್ಟು ನಮ್ಮ ಟ್ಯಾಕ್ಸ್ ಅಲ್ಲಿ ಸಂಬಳ ಕೊಡುವಾಗ ಇವರ ಹತ್ರ ಏನು ಕಾಲು ಹಿಡಿದು ಮಾತಾಡ್ಬೇಕಾ ನಾವು? ಯಾವನಿವರು? ಇವರಿಗೆಲ್ಲ ಸರ್ಕಾರದ ವತಿಯಿಂದ ನಮ್ಮ ಟ್ಯಾಕ್ಸ್ ಇಂದ ಎಲ್ಲ ಇವರಿಗೆ ಗಾಡಿ ಪ್ರೊಟೆಕ್ಷನ್ ಎಲ್ಲ ಕೊಟ್ಟುಕೊಂಡು ಇವರೊಂದು ಸಮಾಜ ಪಬ್ಲಿಕ್ಕಿಗೊಂದು ಮಾತಾಡ್ಲಿಕ್ಕಿಲ್ಲ, ಇವರ ಮುಂದೆ ಏನು ಕೈಕಾಲು ಹಿಡಿದು ಮಾತಾಡ್ಬೇಕಾ? ನನ್ನ ಮನೆದು ಸಮಸ್ಯೆಗೆ ಹೋದದಲ್ಲ ನಾನು, ನನ್ನ ಮನೆದು ಸಮಸ್ಯೆಗೆ ಹೋದದಲ್ಲ, ಜನರ ಪ್ರಾಬ್ಲಮ್ಗೆ ಕ್ವಶನ್ ಕೇಳ್ತಿದ್ದೇನೆ. ಇವರಿಗೆಲ್ಲ ಆಗಿದೆ. ರಾಜಕಾರಣಿಗಳು ಹೇಳುವಾಗ ಸೆಲ್ಯೂಟ್ ಕೊಡಬೇಕು, ವೈಟ್ ಅಂಗಿ ಹಾಕಿದ ಕೂಡಲೇ ಸೆಲ್ಯೂಟ್ ಕೊಡುದು. ಯಾವ ಒಳ್ಳೆ ಕೆಲಸ ಮಾಡ್ತಾನೆ ಅವನಿಗೆ ನಾವು ಗೌರವ ಕೊಡ್ತೇವೆ, ಯಾವ ಅಧಿಕಾರಿ ಒಳ್ಳೆ ಕೆಲಸ ಮಾಡ್ತಾರೆ ಅವರಿಗೆ ಗೌರವ ಕೊಡ್ತೇವೆ. ಇವರು ಹೇಳಿದನ್ನು ಕೇಳಲಿಕ್ಕೆ ನಾವೇನು ಅವರ ಚೇಲಗಳು ಅಲ್ಲ, ಅವರ ಕೈಯಾಳುಗಳು ಅಲ್ಲ. ನಾನಿವತ್ತು ಉಸ್ತುವಾರಿ ಸಚಿವರ ಹತ್ರ ಹೇಳ್ತಾ ಇದ್ದೇನೆ, ನಾನು ನೀವು ಸಾರ್ವಜನಿಕರಿಗೆ ಮೊದಲು ಗೌರವ ಕೊಡುವುದನ್ನು ಕಲಿಯಿರಿ. ನೀವು ಅರ್ಜೆಂಟ್ ಬಂದು ಎಮರ್ಜೆನ್ಸಿ ಬಂದು ಎಲ್ಲ ಅಧಿಕಾರಿಗಳನ್ನು ಕರೆದು ಮಾಧ್ಯಮದವರನ್ನು ನೀವು ಪ್ರೆಸ್ ಮೀಟ್ ಮಾಡಿಕೊಂಡು ನೀವು ಮಾಡಿದ ದೊಡ್ಡ ಘನ ಕಾರ್ಯ ತೋರಿಸುವುದಲ್ಲ. ನಿಮ್ಮಿಂದ ಏನು ಘನ ಕಾರ್ಯ ಇಲ್ಲಿ ಆದದಲ್ಲ, ಖಾಲಿ ನೀವು ರಿಪೋರ್ಟ್ ತಗೊಳ್ಳಿಕ್ಕೆ ಬರುದು. ಯಾವನ ದೊಡ್ಡ ದೊಡ್ಡವನ ಫೈಲ್ ಇಲ್ಲಿ ಬಂದದನ್ನು ನೀವು ಸ್ಯಾಂಕ್ಷನ್ ಮಾಡಲಿಕ್ಕೆ ಬಂದಿದ್ದೀರಿ ವಿನಃ ಬಡವರ ಯಾವುದು ಪ್ರಾಬ್ಲಮ್ ಕೇಳಲಿಕ್ಕೆ ನೀವು ಮುಂದೆ ನಿಲ್ಲುವುದಿಲ್ಲ. ಇದಕ್ಕೆ ಪ್ರತಿಯೊಬ್ಬರು ಹೇಳ್ತಿದ್ದಾರೆ, ನಗರ ಪಾಲಿಕೆ ಒಳಗೆ ಹೋದ್ರೆ ಕೂಗಿಕೊಂಡು ಸಾರ್ವಜನಿಕರು ಬರ್ತಾ ಇದ್ದಾರೆ. ಇವತ್ತು ನಾನೊಂದು ಸಾರ್ವಜ ಮಹಿಳೆಯಾಗಿ ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ, ಇವತ್ತು ನಿಮ್ಮ ನಗರ ಪಾಲಿಕೆ ಹೊರಗೆ ನಾವು ಬಂದೆಲ್ಲ ಲೈವ್ ಮಾಡಿದ್ದೇವೆ. ಇನ್ನು ನಿಮ್ಮ ನಗರ ಪಾಲಿಕೆ ಒಳಗೆ ಆಗುವ ಅನ್ಯಾಯ, ನಿಮ್ಮ ಜನಪ್ರತಿನಿಧಿಗಳಾಗ್ಲಿ ನಿಮ್ಮ ಅಧಿಕಾರಿಗಳಾಗ್ಲಿ ಯಾರೆಲ್ಲ ಜನರಿಗೆ ಅನ್ಯಾಯ ಮಾಡ್ತಿದ್ದಾರೆ ಇದನ್ನು ನಾವು ಬೀದಿಗಿಳಿತೇವೆ. ಆಗ ಉಸ್ತುವಾರಿ ಸಚಿವರು ನೀವು ಉತ್ತರ ಕೊಡಬೇಕು. ಯಾಕೆಂದ್ರೆ ನೀವು ಎಂ ಎಲ್ ಎ ಆಗಿರ್ಬೋದು, ಉಸ್ತುವಾರಿ ಸಚಿವರು ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು, ಜನರ ಮಾತಿಗೆ ಸ್ಪಂದನೆ ಕೊಡಬೇಕು. ನಿಮಗೆ ಕೇಳಲಿಕ್ಕೆ ಇದಿಲ್ಲ, ನಿಮ್ಮಲ್ಲಿ ಏರು ಧ್ವನಿಯಲ್ಲಿ ಆದ್ರೆ ನಾನು ಮಾತಾಡಬೇಕು, ಪಬ್ಲಿಕ್ ಅಲ್ಲಿ ಮಾತಾಡುವಾಗ ನಿಮ್ಮ ಕಿವಿಯಲ್ಲಿ ನಾನು ಮಾತಾಡ್ಲಿಕ್ಕೆ ಆಗುದಿಲ್ಲ. ನಾನು ಎಲ್ಲರಾಗೆ ಜನರ ಮುಂದೆ ನಾನು ನನ್ನ ಇದನ್ನು ಪ್ರಶ್ನೆಯನ್ನು ಕೇಳಬೇಕೇ ವಿನಃ ನಿಮ್ಮಲ್ಲಿ ಗುಟ್ಟಲ್ಲಿ ಕೋಣೆಯಲ್ಲಿ ನನ್ನ ಪರ್ಸನಲ್ ವಿಷಯ ನಾನು ಮಾತಾಡ್ಲಿಕ್ಕೆ ಬಂದದಲ್ಲ. ನಿಮ್ಗೆ ಅಷ್ಟು ಮುಜುಗರ ಇದ್ರೆ ಪಬ್ಲಿಕ್ ಸಾರ್ವಜನಿಕ ಜನರಿಗೆ ನೀವು ಮಾತಾಡ್ಲಿಕ್ಕೆ ಕರಿಬಾರ್ದು ಕರಿಬಾರ್ದು. ನಾಳೆ ಎಲ್ಲ ನಗರ ಪಾಲಿಕೆದ ಒಳಗೆ ಹೊರಗಿದ್ದು ಎಲ್ಲ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ನೀವು ಏನ್ ಮಾಡ್ತೀರಿ ನೋಡು. ಯಾಕೆಂದ್ರೆ ನಾವಿದು ಸವಾಲಾಗ್ತಿದ್ದೇವೆ ನಿಮ್ಮ ನಗರ ಆಡಳಿತಕ್ಕೆ. ಯಾಕೆಂದ್ರೆ ನಗರ ಆಡಳಿತ ಪರ ಯಾವುದು ವಿರೋಧ ಪಕ್ಷ ಆಗ್ಲಿ ಆಡಳಿತ ಪಕ್ಷ ಆಗ್ಲಿ ಎಲ್ಲರೂ ನೀವು ಒಟ್ಟಾಗಿದ್ದೀರಿ. ಯಾಕೆಂದ್ರೆ ಕೌನ್ಸಿಲ್ ಅಲ್ಲಿ ಪಾಸ್ ಆಗುದು ಇದು ಎರಡು ಪಕ್ಷಗಳು ಸೇರಿ, ಆಡಳಿತ ಪಕ್ಷ ಮತ್ತು ವಿಪಕ್ಷಗಳು ಒಟ್ಟಾಗಿ ಇದನ್ನೊಂದು ತೆರವಂತ ಕಾರ್ಯಕ್ರಮ ಮಾಡಿಕೊಂಡು ಟೂರಿಗೆ ಹೋಗಿ ಮೆರೆದು ಇವತ್ತು ಬಂದು ರಿಪೋರ್ಟ್ ಕೊಡುದಲ್ಲ, ನೀವು ಸ್ಟೇಟ್ಮೆಂಟ್ ಕೊಡುದಲ್ಲ. ಎರಡು ಪಕ್ಷದವರು ವಿಪಕ್ಷದವರು ಸಹ ಒಂದೇ ಒಂದು ಮಾತೆತ್ತುತ್ತಾ ಇಲ್ಲ. ನೀವು ಅದರೊಳಗೆ ಕೌನ್ಸಿಲ್ ಎಲ್ಲ ನಾಟಕ ಆಡಿಕೊಂಡು ಅಧಿಕಾರಿಗಳ ಮೇಲೆ ಹಾಕುದಲ್ಲ. ಈಗ ಉಸ್ತುವಾರಿ ಸಚಿವರಿಗೂ ಗೊತ್ತುಂಟು, ಇಡೀ ಮಾಧ್ಯಮದಲ್ಲಿ ತೆರವಂತ ಬರುವಾಗ ಏನು ಗೊತ್ತಿಲ್ಲದಾಗಿ ಇಲ್ಲಿ ಬಂದು ನಾಟಕ ಆಡುದಲ್ಲ. ಇನ್ನೊಮ್ಮೆ ಹೇಳ್ತಿದ್ದೇನೆ, ನಮ್ಮ ಟ್ಯಾಕ್ಸ್ ಇಂದ ಹಣದಿಂದ ಸಂಬಳದಿಂದ ಬದುಕುವವರು ನಾವು ಬೆಳಿಗ್ಗೆಯಿಂದ ಸಂಜೆ ತನಕ ಮೂವರು ಸುತ್ತಾಡ್ತಾ ಇದ್ದೇವೆ ಮಂಗಳೂರಲ್ಲಿ. ನಿಮ್ಮಿಂದ ಐದು ರೂಪಾಯಿ ಸಂಬಳ ತಗೊಂಡು ನಾವು ಹೋಗುದಲ್ಲ, ಜನರ ಸೇವೆ ಮಾಡ್ಲಿಕ್ಕೆ ಹೋಗ್ತೇವೆ. ನೋಡುವ, ಜನರ ಸೇವೆಗಾಗಿ ಜನರು ನಮ್ಮೊಟ್ಟಿಗೆ ನಿಲ್ತಾರ ಅಥವಾ ನಿಮ್ಮೊಟ್ಟಿಗೆ ನಿಲ್ತಾರ ಅಂತ ಇದು ನಾವು ನಿಮ್ಗೆ ಚಾಲೆಂಜ್ ಆಗಿ ಹೇಳ್ತಾ ಇದ್ದೇನೆ. ಇನ್ನು ನಗರ ಪಾಲಿಕೆ ಒಳಗೆ ನಾವು ಎಂಟ್ರಿ ಕೊಡ್ತೇವೆ. ನಿಮ್ಮಲ್ಲಿ ಆಡಳಿತದಲ್ಲಿ ಏನೆಲ್ಲ ಜನರಿಗೆ ನೀವು ಅನ್ಯಾಯ ಮಾಡ್ತಿದ್ದೀರಿ, ಏನೆಲ್ಲ ಮಾಡ್ತಿದ್ದೀರಿ, ಎಷ್ಟು ಲಂಚ ತಗೊಳ್ತಿದ್ದೀರಿ, ಎಷ್ಟು ಅವ್ಯವಹಾರ ಆಗ್ತಾ ಉಂಟು. ಉಸ್ತುವಾರಿ ಸಚಿವರಿಗೆ ನಿಮಗೆ ಅದರಲ್ಲಿ ಪರ್ಸೆಂಟ್ ಬರ್ತದಂತ ನನಗೆ ಗೊತ್ತಿಲ್ಲ. ಇಲ್ಲದಿದ್ರೆ ನೀವು ಅವರ ಹತ್ರ ಮಾತಾಡಿ ಹೇಳುವುದಕ್ಕೆ ಯಾವುದೇ ಆಡಳಿತ ಪಕ್ಷದ್ದು ವಿಪಕ್ಷದ್ದು ಅಧಿಕಾರಿಗಳದ್ದು ಏನಾದರೂ ತೊಂದರೆ ಇದ್ರೆ ನಾವು ಉಸ್ತುವಾರಿ ಸಚಿವರ ಗಮನಕ್ಕೆ ತರಬೇಕು. ನೀವು ಅವರ ಹತ್ರ ಹೋಗಿ ಮಾತಾಡುವುದಾದ್ರೆ ನಿಮ್ಮನ್ನು ಯಾಕೆ ನಾವು ಕಾಯಬೇಕು? ನೀವು ಉಸ್ತುವಾರಿ ಸಚಿವರಾಗಿ ದಕ್ಷಿಣ kannada ಜಿಲ್ಲೆಗೆ ಯಾಕೆ ಬರಬೇಕು? ಕಮಿಷನರ್ ಹತ್ರ ಮಾತಾಡ್ತೇನೆ, ನಾನು ಜಿಲ್ಲಾಧಿಕಾರಿ ಹತ್ರ ಬ- ಮಾತಾಡ್ತೇನೆ, ಅಧಿಕಾರಿಗಳ ಹತ್ರ ಮಾತಾಡ್ತೇನೆ. ನಿಮ್ಮ ಅವಶ್ಯಕತೆ ನನಗೆ ಇಲ್ಲ, ನಿಮ್ಮ ಅವಶ್ಯಕತೆ ನನಗೆ ಇಲ್ಲ.